ಈ ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದು ಮಾತ್ರ ಮರಿಬೇಡಿ. ಹಾ.
ಹಲೋ.
ಸರ್, ಕೇಳಿಸ್ತೈತಾ?
ಹಾಂ, ಕೇಳಿಸ್ತೈತೆ, ಹೇಳಿ.
ನೀವು ಅಶೋಕ್ ಅವರಾ?
ಹೌದು. ಒಂದು ನಿಮಿಷ ಇರಿ. ಏನು ಹೇಳಿ, ಗಾಡಿ ಓಡ್ತೈತೆ.
ಒಂದು ನಿಮಿಷ ಎಲ್ಲಾದರೂ ಸೈಡ್ ಹಾಕಿ.
ಹೇಳಿ. ಏನು ರೀ?
ಅನ್ಲೋಡ್ ಮಾಡೋದಕ್ಕೆ ಸದ್ಯಕ್ಕೆ ಇವತ್ತೊಂದು ಟ್ರ್ಯಾಕ್ಟರ್ ಬೇಕಿತ್ತು.
ಹಾಂ ಹಾಂ, ಹೇಳಿ ಹೇಳಿ, ಪರವಾಗಿಲ್ಲ, ಹೇಳಿ ಹೇಳಿ ಮೇಡಮ್ ಅವ್ರೆ, ಅಡ್ರೆಸ್ ಎಲ್ಲಿ ಅದು?
ಸರ್, ಇದು ನಾವು ನಾಗರಬಾವಿ ಗೊತ್ತಲ್ಲ?
ಹೌದು.
ಹ್ಞೂ, ನಾಗರಬಾವಿಯಿಂದ ಕಾಲ್ ಮಾಡಿರೋದು. ಸೊ ನನ್ನ ಹೆಸರು ಸೌಮ್ಯ ಅಂತ.
ಹಾಂ ಹಾಂ.
ಹ್ಞೂ, ಒಂದು ಟ್ರಿಪಿಗೆ ಎಷ್ಟಾಗ್ಬೋದು ಸರ್?
ಅಲ್ಲ, ಅಲ್ಲಿ ತುಂಬಬೇಕಾ ಅಥವಾ ನಿಮ್ಗೆ ಏನಾದರೂ ಮಣ್ಣು ಬೇಕಿತ್ತಾ?
ಮಣ್ಣು ಬೇಕಿಲ್ಲ, ಇಲ್ಲಿರೋದನ್ನು ಬೇರೆ ಕಡೆ ಶಿಫ್ಟ್ ಮಾಡಿ, ಹಾಂ, ಖಾಲಿ ಮಾಡಬೇಕು.
ಖಾಲಿ ಮಾಡ್ಬೇಕು. ಖಾಲಿ ಮಾಡಬೇಕಾ?
ಹ್ಞೂ.
ನಾಗರಬಾವಿಯಿಂದನಾ?
ಹ್ಞೂ.
ಅಲ್ಲಿಂದ 1800 ಕೊಡಿ.
ಹ್ಞೂ.
ಇಲ್ಲೇ ಲೋಕಲ್ 1500 ಹೊಡೆಯೋದು.
ಹಾಂ.
1800 ಆಗ್ತದೆ ಅಲ್ಲಿ.
ಅಲ್ಲಿ ಸುಮಾರು ಒಂದು 10 ಟ್ರ್ಯಾಕ್ಟರ್ ಬೇಕಿತ್ತು. ಅಂದರೆ ಆಲ್ಮೋಸ್ಟ್ ಇವಾಗ ಒಂದು 5 ರೆಡಿ ಆಗಿದ್ದಾವೆ.
ಹಾಂ ಹಾಂ ಹಾಂ.
ಅಂದರೆ ಇನ್ನೂ 5 ಅಡ್ಜಸ್ಟ್ ಆಗಬೇಕಿತ್ತು ಟ್ರ್ಯಾಕ್ಟರ್ ಸಾಕು.
ಕ್ಯಾನ್ಸಲ್ ಮಾಡಿಬಿಡಿ ಗಾಡಿ, ನನ್ನದೇ ಗಾಡಿ ಇದೆ, ಎಷ್ಟು ಬೇಕು ಗಾಡಿ?
10 ನಿಮ್ಮದೇ ಆಯಿತಾ?
ನಮ್ಮದೇ ಇದೆ ಗಾಡಿ.
ಅಂದರೆ ಅವ್ರಿಗೆ ನಮ್ಮ ಅಂಕಲ್ಗೆ ಹೇಳ್ಬಿಟ್ಟು ಅದನ್ನೆಲ್ಲ ಕ್ಯಾನ್ಸಲ್ ಮಾಡ್ಸೋಕ್ಕೆ ಹೇಳಲಾ?
ಹಾಂ, ಕ್ಯಾನ್ಸಲ್ ಮಾಡೋಕ್ಕೆ ಹೇಳ್ಬಿಡಿ, ನಮ್ಮದೇ ಇದೆ ಗಾಡಿ.
ಪೊಲೀಸರೆಲ್ಲ ಇರ್ತಾರಲ್ಲ, ಸೊ ಅದನ್ನು ಸ್ವಲ್ಪ ರಿಸ್ಕ್ ಆಗುತ್ತೆ ಇಲ್ಲಿಂದ ಎತ್ತಾಕೋದಕ್ಕೆ. ನೈಟ್ ಒಂದು 1 ಗಂಟೆ ಸುಮಾರು ಓಕೆನಾ? ಬರೋಕ್ಕಾಗುತ್ತಾ?
ನೈಟು 1 ಗಂಟೆ ಸುಮಾರೇನಾ?
ಹಾಂ.
ಅಲ್ಲ, ಹಗಲೊತ್ತು ತುಂಬೋದಲ್ಲ ಮೇಡಮ್, ಅದೇನು ತೊಂದರೆ ಇಲ್ಲವಲ್ಲ?
ಅಂದರೆ ಇದು ಬೇರೆ ಥರದಲ್ದು.
ಬೇರೆ ಥರ ಅಂದರೆ ಹೆಂಗೆ ಹೇಳಿ, ಯಾವ ಥರ?
ಅಂದರೆ ಇವಾಗ ನಮ್ಮ ಮನೆ ಇದೆ ಅಲ್ವಾ,
ಹೌದು.
ನಮ್ಮ ಮನೆ ಮುಂದೆ ಒಂದು ಚಿಕ್ಕದಾಗಿ ಗಾರ್ಡನ್ ಇದೆ.
ಗಾರ್ಡನ್ನಾ?
ಹಾಂ.
ಹಾಂ.
ಆ ನಾಯಿಗಳನ್ನೆಲ್ಲ ಕರ್ಕೊಂಬಂದು ಇಲ್ಲೇ ನಮ್ಮ ಮನೆ ಮುಂದೆ ಚಿಕ್ಕ ಪಾರ್ಕ್ ಇರೋದು, ಅಲ್ಲೇ ಆಟ ಆಡಿಸ್ತಾರೆ. ಅದೆಲ್ಲ ಬಂದುಬಿಟ್ಟು ಅಲ್ಲೇ ಅದಿದು ಪಾರ್ಟಿ ಮಾಡಿ ಹೋಗ್ಬಿಡುತ್ತೆ.
ಓಹೋ. ಕಕ್ಕ ಆಗ್ತಾಯಿದೆಯಾ ಅಲ್ಲಿ?
ಹ್ಞೂ, ಅಲ್ಲೇ ಕಕ್ಕ ಹಾಕಿರೋದು. ಅದು ನಾಯಿ ಕಕ್ಕ ಎಲ್ಲ ಎತ್ತಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ.
ಹಾಂ.
ಅಂದರೆ ಆ ಜಾಗನೆಲ್ಲ ಸ್ವಲ್ಪ ಅಗೆದ್ಬಿಟ್ಟು ಅದನ್ನು ಲೋಡ್ ಮಾಡ್ಕೊಂಡು ಬೇರೆ ಕಡೆ ಶಿಫ್ಟ್ ಮಾಡಬೇಕು.
ಸರಿ, ಬೇರೆ ಕಡೆ ಸಿಕ್ಕಂತಲ್ಲ ಅದು.
ಹ್ಞೂ.
ಬೇಕಾದರೆ ನಾವೇ ಲೇಬರನ್ನು ಡ್ರೈವರ್ನ ಕಳಿಸ್ತೀವಿ, ತುಂಬ್ಕೊಂಬರ್ತಾರೆ, ಅದೇನು ತೊಂದರೆ ಇಲ್ಲ.
ಹಾಂ.
ಅದು ಎಷ್ಟೋ ಗಲೀಜಲ್ಲೇ ತುಂಬ್ಕೊಂಬರ್ತಾರೆ, ಅದೇನು ತೊಂದರೆ ಇಲ್ಲ.
ಹ್ಞೂ.
ಚಲ್ಕಿ ಬಾಂಡ್ಲಿ ಇರ್ತಾವಲ್ಲ.
ಅಂದರೆ ಅದು ಏನಂದರೆ ಸ್ವಲ್ಪ ಲೋಡರ್ಸ್ ಎಲ್ಲ ವರ್ಕರ್ಸ್ ಎಲ್ಲ ಟ್ರ್ಯಾಕ್ಟರ್ ಲೋಡ್ ಮಾಡೋದು ನೀವೇ ಮಾಡ್ಕೊತೀರಾ, ಇಲ್ಲ ಅವ್ರಿಗೆ ಯಾರಾದರೂ ಬೇರೆಯವ್ರನ್ನ ಕರೆಸ್ಬೇಕಾ?
ಇಲ್ಲ ಅಂದರೆ ಎಲ್ಲಾನ ಒಳಗಡೆ ಸಂದಿಲಿದ್ದರೆ ನಾನು ಲೇಬರ್ನ ಕಳ್ಸ್ಬಿಟ್ಟು ತುಂಬ್ಕೊಂಬರ್ತೀನಿ.
ಹ್ಞೂ.
ಹ್ಞೂ.
ಹಾಗೆ.
ಹಂಗಿದ್ರೆ ಅದನ್ನು ಕ್ಯಾನ್ಸಲ್ ಮಾಡಿಬಿಡ್ತೀನಿ, ನೀವೇ ಒಂದು ರೇಟ್ ಫಿಕ್ಸ್ ಮಾಡಿಕೊಡಿ, ನಾವು ಅದು ಅವ್ರಿಗೆಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟು ನಿಮಗೆ ಹೇಳ್ಕೊಡ್ತೀವಿ.
ಸರಿ ಆಯಿತು, ಮಾತಾಡಿ.
ಹ್ಞೂ ಹ್ಞೂ. ನೀವು ಹೇಳಿ ಎಷ್ಟು?
ಹೇಳಿದ್ರಲ್ವ 2000 ಅಂತ.
ಹಾಂ, ಒಂದು ಟ್ರಿಪ್ಪಿಗೆ 2000, ಅವ್ರಿಂದ ಅವ್ರು ಕ್ಯಾನ್ಸಲ್ ಮಾಡಿಸ್ಬಿಡೋಣ.
ಸರಿ, ಅಷ್ಟು ಮಾಡಿ.
ಹ್ಞೂ.
ಇನ್ನೂ ಒಳ್ಳೇದಲ್ವಾ?
ಹ್ಞೂ.
ನಿಮ್ಮ ನೆನ್ಸ್ಕೊಂಡಾದ್ರು ಒಂದು ಒಪ್ಪತ್ತು ಊಟ ಆದರೂ ಮಾಡ್ತೀವಿ.
ಓ, ಅಷ್ಟು ದೊಡ್ಡ ಮಾತೆಲ್ಲ ಬೇಡಿ, ಬಟ್ ಅಲ್ಲಿ ಸಿಕ್ಕಿರೋದು ಅವ್ರು.
ದೊಡ್ಡ ಮಾತಲ್ಲ, ಉಪಕಾರ ಮಾಡಿದ್ರಾಗ ಏನು ದೊಡ್ಡ ಮಾತು ಏನಿಲ್ಲ ರೀ.
ಹಾಂ.
ಹಾಂ.
ಹ್ಞೂ, ಅದಕ್ಕೆ ನಾನು ಅದಕ್ಕೋಸ್ಕರ ಫೋನ್ ಮಾಡೋದಕ್ಕೆ ಮಾಡಿದೆ.
ಹಾಂ.
ಏನು ಗೊತ್ತಾ, ನಮ್ಮ ಮನೇಲಿ ಒಬ್ಬಳೇ ಇರೋದು. ಸೊ ನಮ್ಮ ಫ್ಯಾಮ್ಲಿ, ನಮ್ಮ ರಿಲೇಷನ್ ಎಲ್ಲ ಊರಿಗೆ ಹೋಗಿದ್ದಾರೆ. ಬಟ್ ನಿಮ್ಮ ವಾಯ್ಸ್ ಕೇಳಿದರೆ ಎಲ್ಲ ಒಳ್ಳೆಯವ್ರು ಅನ್ನಿಸ್ತು, ಅದಕ್ಕೆ ನೀವೊಬ್ಬರೇ ಬಂದರೆ ಚೆನ್ನಾಗಿರುತ್ತೆ ಅಂತ.
ಓಪನ್ ಆಗಿ ಹೇಳಮ್ಮ ನೀನು, ಯಾರು ಇಲ್ಲ, ಅದನ್ನ ಓಪನ್ ಆಗಿ ಹೇಳು.
ಏನಂತ?
ಅಂತ ನೀವು ಹೇಳಿದ್ರಲ್ಲ, ಒಬ್ಬಳೇ ಇದ್ದೀನಿ ಮನೇಲಿ, ನಿಮ್ಮ ನಂಬರ್ ಹಂಗೆ ಇಸ್ಕೊಂಡು ಹಿಂಗೆ ಇಸ್ಕೊಂಡು ಅಂತ.
ಹ್ಞೂ.
ಅದನ್ನು ಮನಸ್ಸಲ್ಲಿ ಅದು ಓಪನ್ ಆಗಿ ಹೇಳು ಅಂತ ಹೇಳಿದೆ. ಮದುವೆ ಆಗಿಲ್ವಾ?
ಮದುವೆ ಆಗಿಲ್ಲ, ಬಟ್ ಫಿಕ್ಸ್ ಆಗಿದೆ.
ಹೌದಾ?
ಹ್ಞೂ.
ಮತ್ತೆ?
ಹೇಳಿ ಕೇಳೋಣ. ಆಮೇಲೆ ಎಣ್ಣೆ ಹೊಡಿಯೋರು ಯಾರೂ ಇಲ್ಲ ತಾನೆ?
ನಾವು ಹೊಡಿತೀವಿ, ಸುಳ್ಳು ಯಾಕೆ ಹೇಳಬೇಕು? ಭಾನುವಾರ ಒಂದು ಬೀರ್ ಹೊಡಿತೀವಿ ಅಷ್ಟೇ.
ನೀವು ಹೊಡಿತೀರಾ?
ಇನ್ನು ಹಾಂ, ಭಾನುವಾರ ಒಂದು ಬೀರ್ ಹೊಡಿತೀನಿ. ಸುಳ್ಳು ಯಾಕೆ ಹೇಳಲಿ ಹೇಳು?
ಹ್ಞೂ.
ಸುಳ್ಳು ಹೇಳಿ ನೀಚ ಮೊದಲು ನಿಜ ಹೇಳಿ ನೀಚ ಆದರೂ ಪರವಾಗಿಲ್ಲ, ನಾನು ನಿಜನೇ ಹೇಳೋದು. ಹಾಂ, ಅಲ್ಲಲ್ಲ, ನಾವು ಇನ್ನೊಂದು ವಿಚಾರ ಅಂದರೆ ನಮ್ಮ ಮಂದಿ, ನಮ್ಮ ಜನ ನಾವು ಹೊಡಿಯಂಗಿಲ್ಲ.
ಏನಕ್ಕೆ ನಿಮ್ಮ ಜನ ಈಡಿಗೀರು ಏನಕ್ಕೆ ಎಣ್ಣೆ ಹೊಡಿಬಾರ್ದು?
ಈಡಿಗರು ಗೊತ್ತಾ? ಅದು ನಮ್ಮ ಕಸುಬು ಅದು ಮುಂಚೆ ಅದು ಯಾಕಂದರೆ ನಾವು ಹೆಂಡ ಮಾರ್ತಾ ಇದ್ವಲ್ಲ, ಅದು ನಮ್ಮ ಕಸುಬು ಅದು.
ಹಾಂ. ಹ್ಞೂ.
ಅದು ನಮ್ಮ ತಾಯಿಗೆ ಅಪಚಾರ ಅದು. ಇನ್ನೇನು ಮಾಡೋಕ್ಕಾಗತ್ತೆ ಹೇಳು? ನೀನೊಂದು ಹೆಣ್ಣು ಅಲ್ವಾ?
ಹ್ಞೂ.
ಈಗ ಒಂದು ಹೆಣ್ಮಕ್ಳ ಹತ್ರ ಯಾವ ರೀತಿ ಇರಬೇಕು ಆ ರೀತಿ ಇದ್ರೇ ಚಂದ ಅದು.
ಹ್ಞೂ.
ಬರಗೊಟ್ಟನಂಗೆ ಆಡಿದ್ರೆ ಅಲ್ಲಿ ವ್ಯಾಲ್ಯೂ ಇರಲ್ಲ. ಅದು ಪ್ರೀತಿ ಅನ್ನಲ್ಲ, ಟೀಟಿ ಅಂತಾರೆ ಅದನ್ನು.
ನೋಡಿದರೆ ಟಾಪಿಕ್ ಏನೋ ಆಗೋಯಿತು.
ನಾನ್ ಮಾಮ ಬಸವ.
ಅಂತಿಂತ ಯಾಮಾರಿಸ್ಬಿಟ್ಟಲ್ಲಣ್ಣ, ಅಂತಿಂತ ಯಾಮಾರಿಸ್ಬಿಟ್ಟಲ್ಲಣ್ಣ.
ಹ್ಞೂ.
ಹೌದಲ್ಲೇ ಸೂರು ಬಿಡಲೆ.
ಹ್ಞೂ ಮಾಮ, ಅಂದ್ರೆ ಸಖತ್ತಾಗಿ ಮಾತಾಡ್ತೀನಲ್ಲ ಮಾಮ.
ನಿಮ್ಮ ಕಳ್ಳ ಜಲ್ದಿ ಅಮಾಸಿ ಬಿಡ್ತಲೇ.
ಹ್ಮ್, ಅಷ್ಟೇ ಅಷ್ಟೇ. ನಾನೇನ್ ಜಾಲಿ ಜಾಲಿ.
ಜಾಲಿ ಜಾಲಿ ಇಂದೇನ. ಸಣ್ಣನಲ್ಲ ಬಿಡಲ್ಲಿ ನೀನು.
ಆ.
ಎಲ್ಲಿ ಯಾ ಜಲ್ದಿ ಯಾಮಾರ್ಸ್ತಾರಲೇ, ಯಾಮಾರ್ತಾರಲೇ ಜಲ್ದಿ.
ಆ, ಏನ್ ಮಾಮ?
ಜಲ್ದಿ ಯಾಮಾರ್ತಾರ ಅಂದೆ.
ಜಲ್ದಿ ಯಾವ ಮಾಡ್ತಾರ?
ಪಕ್ಕ.
ಆ, ಹೆಂಗೆ ನಾವು?
ಹಾ.
हम भारतीयों का टैलेंट।
ಹೆಂಗೆ ನಾವು?
ಏ ನೀವ ಹಿಂಗ ಹಿಂಗ.
ಹಾ. <laughs>